ಬಿಹಾರ ಪ್ರಚಂಡ ಗೆಲುವಿಗೆ ದಾಂಡೇಲಿಯಲ್ಲಿ ಬಿಜೆಪಿಯಿಂದ ವಿಜಯೋತ್ಸವ. ಬಿಹಾರ ರಾಜ್ಯದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಮೈತ್ರಿ ಪಕ್ಷಗಳು ಭರ್ಜರಿ ಜಯಗಳಿಸಿದ ಹಿನ್ನೆಲೆಯಲ್ಲಿ ದಾಂಡೇಲಿಯ ಬಿಜೆಪಿ ಮಂಡಲದ ವತಿಯಿಂದ ಕೇಂದ್ರ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ಶುಕ್ರವಾರ ಸಂಜೆ 5:30 ಗಂಟೆ ಸುಮಾರಿಗೆ ಸಿಡಿಮದ್ದು ಸಿಡಿಸಿ, ಸಿಹಿಯನ್ನು ವಿತರಿಸಿ ವಿಜಯೋತ್ಸವವನ್ನು ಆಚರಿಸಲಾಯಿತು. ಬಿಜೆಪಿ ಮಂಡಲದ ಅಧ್ಯಕ್ಷರಾದ ಬುಧವಂತಗೌಡ ಪಾಟೀಲ್ ಅವರು ಮಾತನಾಡಿ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಯಾವ ರೀತಿಯಲ್ಲಿ ರಾಜ್ಯವನ್ನು ದಿವಾಳಿಯ ಅಂಚಿನಲ್ಲಿ ತಂದು ನಿಲ್ಲಿಸಿದೆಯೋ, ಅದೇ ರೀತಿಯಲ್ಲಿ ನಮಗೂ ಆಗಬಾರದು ಎನ್ನುವ ಉದ್ದೇಶದಿಂದ ಬಿಹಾರದ ಜನತೆ ಬಿಜೆಪಿ ಮತ್ತು ಅದರ ಮೈತ್ರಿ ಪಕ್ಷಗಳಿಗೆ ಪ್ರಚಂಡ ಬಹುಮತವನ್ನು ನೀಡಿ ಆಶೀರ್ವದಿಸಿದ್ದಾರೆ ಎಂದರು. ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಸವರಾಜ್ ಕಲ್ಶೆಟ್ಟಿಯವರು ಮಾತನಾಡಿ, ವೋಟ್ ಚೋರಿ ಎಂಬ ಸುಳ್ಳನ್ನು ದೇಶದಾದ್ಯಂತ ಹರಡಿ ಗೆಲ್ಲಲು ಪ್ರಯತ್ನಿಸಿದ್ದ ಕಾಂಗ್ರೆಸ್ ಮತ್ತು ಅದರ ಮಿತ್ರ ಪಕ್ಷಗಳಿಗೆ ಮತದಾರರು ಮುಟ್ಟಿ ನೋಡಿಕೊಳ್ಳುವ ಹಾಗೆ ಮಾಡಿದ್ದಾರೆ. ಇಡೀ ದೇಶದಲ್ಲಿ ಕಾಂಗ್ರೆಸ್ ಸಂಪೂರ್ಣವಾಗಿ ಮತದಾರರ ವಿಶ್ವಾಸವನ್ನು ಕಳೆದುಕೊಂಡಿದ್ದು, ವಿರೋಧ ಪಕ್ಷದ ಸ್ಥಾನದಲ್ಲಿಯೂ ನಿಲ್ಲಲಾರದಂತಹ ಸ್ಥಿತಿಯನ್ನು ತಂದುಕೊಂಡಿದೆ ಎಂದರು. ಈ ಸಂದರ್ಭದಲ್ಲಿ ಬಿಜೆಪಿ ಪ್ರಧಾನ ಕಾರ್ಯದರ್ಶಿಗಳಾದ ಮಿಥುನ್ ನಾಯಕ್ ಮತ್ತು ಗಿರೀಶ್ ಟೋಸೂರ್, ಪಕ್ಷದ ಹಿಂದುಳಿದ ವರ್ಗಗಳ ಮೋರ್ಚಾದ ಅಧ್ಯಕ್ಷರಾದ ರವಿ ಗಾಂವ್ಕರ್, ಪಕ್ಷದ ಮಾಜಿ ಅಧ್ಯಕ್ಷರುಗಳಾದ ರೋಷನ್ ನೇತ್ರಾವಳಿ, ಸುಧಾಕರ್ ರೆಡ್ಡಿ ಮತ್ತು ಚಂದ್ರಕಾಂತ್ ಕ್ಷೀರಸಾಗರ್, ಪಕ್ಷದ ಮುಖಂಡರಾದ ವಿಷ್ಣು ನಾಯರ್, ಚನ್ನಬಸಪ್ಪ ಮರುಗೋಡ್, ಈರಯ್ಯ ಸಾಲಿಮಠ್, ಮಂಜುನಾಥ್ ಶೆಟ್ಟಿ, ಭೀಮ್ಶಿ ಬಾದುಲಿ ಮತ್ತು ನಗರಸಭೆ ಸದಸ್ಯರಾದ ವಿಜಯ್ ಕೋಲೇಕರ್, ರಮಾ ರವೀಂದ್ರ ಮೊದಲಾದವರು ಉಪಸ್ಥಿತರಿದ್ದರು.
ಜಿಂದಾಬಾದ್, ಜಿಂದಾಬಾದ್! BJP ಜಿಂದಾಬಾದ್! ಜಿಂದಾಬಾದ್, ಜಿಂದಾಬಾದ್! BJP ಜಿಂದಾಬಾದ್! ಭಾರತ್ ಮಾತಾ ಕಿ ಜೈ! ನರೇಂದ್ರ ಮೋದಿ ಅವರ ನಾಯಕತ್ವಕ್ಕೆ, ನರೇಂದ್ರ ಮೋದಿ ಅವರ ನಾಯಕತ್ವಕ್ಕೆ! ಭಾರತ್ ಮಾತಾ ಕಿ
ಬಿಹಾರ ಚುನಾವಣೆಯ ಒಂದು ಅಂತ ಹೇಳಿದರೆ ಭಾರತೀಯ ಜನತಾ ಪಾರ್ಟಿಗೆ ಹೆಚ್ಚು ಸೀಟ್ ಬಂದಿವೆ. ಆದರೂ ಕೂಡ ಭಾರತೀಯ ಜನತಾ ಪಾರ್ಟಿ NDA ಕೂಡ ಹೋಗಲಿಕ್ಕೆ ಬಯಸ್ತಾ ಇದೆ. ಈ ಒಂದು ಸಭೆಗೆ ಅಧ್ಯಕ್ಷರಾಗಿ ಆಗಮಿಸಿದಂಥ ಭಗವಂತಗೌಡ ಪಾಟೀಲ್ ಅವರೇ, ಹಾಗೆ ಎಲ್ಲ ಉಳಿದಂಥ ಕಾರ್ಯಕರ್ತ ಬಂಧುಗಳೇ, ಈ ಒಂದು ಜಯ ಇದು ಎಲ್ಲ ಅಲ್ಲಿ ಬಿಹಾರದ ಒಂದು ಜನರ ಜಯ ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿ ಬಯಸ್ತಾ ಇದೆ. ದೇಶದಲ್ಲಿ ಎಲ್ಲೆಲ್ಲಿ ಚುನಾವಣೆಗಳು ನಡೀತಾ ಇದ್ದಾವೆ, ಅಲ್ಲೆಲ್ಲ ಭಾರತೀಯ ಜನತಾ ಪಾರ್ಟಿ ವಿಜಯವನ್ನು ಸಾಧಿಸ್ತಾ ಇದೆ. ಈ ಹಿಂದೆ ನೋಡಿರ್ಬೋದು ನಾವೆಲ್ಲ, ಆ ಒಂದು ರಾಹುಲ್ ಗಾಂಧಿಯವರ ಒಂದು ಸುಳ್ಳು ಪ್ರಚಾರದಿಂದ, ಅವರೇನು ಸುಳ್ಳು ಪ್ರಚಾರ, ವೋಟ್ ಚೋರಿ ಅಂತ ಹೇಳ್ತಾ ಇದ್ರು, ಒಂದು ಸುಳ್ಳು ಪ್ರಚಾರದಿಂದ ಅವರಿಗೆ ಸೋಲಲಿಕ್ಕೆ ಕಾರಣ ಆಗಿದೆ. ಅವರಿಗೆ ಯಾವುದೇ ಯಾವುದೇ ರಾಜ್ಯದಲ್ಲಿ ಏನೂ ಅಸ್ತಿತ್ವ ಇಲ್ಲ. ಕಾಂಗ್ರೆಸ್ ಪಾರ್ಟಿಯ ಯಾವುದೇ ರಾಜ್ಯದಲ್ಲಿ ಜೀರೋ ಅಸ್ತಿತ್ವ ಇದೆ. ಎಲ್ಲ ಕಡೆ ಅವರು ಅಲ್ಲಿ ಲೋಕಲ್ ಪ್ರಾದೇಶಿಕ ಪಕ್ಷಗಳನ್ನು ನಂಬಿಕೊಂಡೇ ಅವರು ಚುನಾವಣೆಗೆ ಹೋಗ್ತಾ ಇದ್ದಾರೆ ವಿನ ಯಾವುದೇ ಸ್ವತಂತ್ರವಾಗಿ ಅವರು ಎಲ್ಲಿ ಹೋಗ್ತಾ ಇಲ್ಲ. ಕರ್ನಾಟಕ ಮಾತ್ರ, ಕರ್ನಾಟಕದಲ್ಲಿ ಬಿಟ್ಟರೆ ಅವ್ರಿಗೆ ಎಲ್ಲೇನೂ ಒಂದು ಅಸ್ತಿತ್ವ ಇಲ್ಲ. ಎಲ್ಲ ಕಡೆ ತಮ್ಮ ಅಸ್ತಿತ್ವವನ್ನು ಕಳ್ಕೊಂಡಿದ್ದಾರೆ. ಅವರು ಒಂದು ರಾಷ್ಟ್ರೀಯ ಪಕ್ಷ ಆಗಲಿಕ್ಕೂ ಯೋಗ್ಯವಿಲ್ಲದ ಸ್ಥಾನಕ್ಕೆ ಬಂದು ಮುಟ್ಟಿದ್ದಾರೆ ಇವತ್ತೆ. ತಾವೆಲ್ಲ ರಿಸಲ್ಟ್ ನೋಡಿರ್ಬೋದು. ಭಾರತೀಯ ಜನತಾ ಪಾರ್ಟಿಗೆ ಬಹಳ ಅಭೂತಪೂರ್ವ ಜಯ. ಎಲ್ಲ ಕಡೆ ನರೇಂದ್ರ ಮೋದಿಜಿಯವರ ಒಂದು ನೇತೃತ್ವ ಇರ್ಬೋದು, ಅಲ್ಲಿ ಇರುವಂಥ ನಿತೀಶ್ ಕುಮಾರ್ ಅವರ ಒಂದು ನೇತೃತ್ವ ಇರ್ಬೋದು, ಎಲ್ಲರ ಸಹಕಾರದಿಂದ ಬಿಹಾರದಲ್ಲಿ ನಮಗೆ ಅತಿ ಅತಿ ಹೆಚ್ಚಿನ ಮತಗಳ, ಅಂದ್ರೆ ಅತಿ ಹೆಚ್ಚಿನ ಸೀಟುಗಳಿಂದ ಜಯ ಆಗಿದೆ. ಇದರಿಂದ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಾದ್ಯಂತ, ದೇಶಾದ್ಯಂತ ವಿಜಯೋತ್ಸವವನ್ನು ಆಚರಿಸ್ತಾರೆ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.